ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶುಕ್ರವಾರದ ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಶುಕ್ರವಾರ ಬೆಳಿಗ್ಗೆ ಅಕ್ಕಿ ತರಿ ಉಪ್ಪಿಟ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಸಿ ಅವರೆಕಾಳು ಸೀಸನ್ ಅಲ್ವಾ, ಈ ಟೈಮಲ್ಲಿ ಅಕ್ಕಿ ತರಿ ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಸ್ವಲ್ಪ ತರಕಾರಿ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಏನಾದರೂ ಅಕ್ಕಿ ತರಿ ಇಲ್ಲ ಅಂದರೆ ರೇಷನ್ ಅಕ್ಕಿ ಏನಾದರೂ ಸಿಕ್ತು ಅಂದರೆ ಚೆನ್ನಾಗಿ ಮೂರಿಂದ ನಾಲ್ಕು ಸಲ ಅಕ್ಕಿನ ತೊಳ್ಕೊಂಡು ನೆರಳಲ್ಲಿ ಒಣಗಾಕೊಂಡು ಅದನ್ನು ಮಿಲ್ ಮಾಡಿಸ್ಕೊಂಡು ಬನ್ನಿ. ರವೆ ಉಪ್ ಉಪ್ಪಿಟ್ಟಿನ ರವೆ ಥರ ಮಾಡಿಕೊಡಿ ಅಂದರೆ ಸಾಕು, ಮಾಡಿಕೊಡ್ತಾರೆ. ಅದನ್ನು ಜರಡಿ ಇಟ್ಕೊಂಡು ಹಿಟ್ಟು ಬೇರೆ ಮತ್ತು ರವೆ ಬೇರೆ ಸಪ್ರೇಟಾಗಿ ಮಾಡಿಕೊಂಡು ಅದಾದಮೇಲೆ ಅದನ್ನು ಹುರಿದು ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ನಿಮ್ಗೆ ಬೇಕಂದರೆ ಕಡುಬು ಸಹ ಅದರಲ್ಲಿ ಮಾಡ್ಕೋಬೋದು. ತುಂಬ ರುಚಿ ಚೆನ್ನಾಗಿರುತ್ತೆ. ಮಾಡೋದು ಹೇಗೆ ಅಂತ ಖಂಡಿತ ಮುಂದೆ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇವತ್ತು ಅಕ್ಕಿ ತರಿ ಉಪ್ಪಿಟ್ಟನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಸರ್ವೇ ಸಾಮಾನ್ಯವಾಗಿ ನಮ್ಮ ನನ್ನ ಮನೆಯಲ್ಲಿ ನಾನು ಇದೇ ಥರನೇ ಮಾಡೋದು. ಅವ್ವ ಹೇಗೆ ಮಾಡ್ತಿದ್ರೋ ಅದೇ ಥರನೇ. ಇದರಲ್ಲಿ ಮಸಾಲ ಉಪ್ಪಿಟ್ಟು ಸಹ ಮಾಡ್ಕೋಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲಿ ಮನೆಯಲ್ಲಿ ಟ್ರೈ ಮಾಡಿ ಆಯಿತಾ. ನಾರ್ಮಲಾಗಿ ಎಲ್ಲ ಹೇಗೆ ಉಪ್ಪಿಟ್ಟು ಮಾಡ್ತೀರೋ ಅದೇ ಥರನೇ. ನಾನಿಲ್ಲಿ ಅವರೆಕಾಳನ್ನ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ವಿಸಲ್ ತೊಗೋತೀನಿ, ಸ್ವಲ್ಪ ಉಪ್ಪನ್ನ ಹಾಕಿ. ಯಾಕೆಂದರೆ ತರಕಾರಿ ಸಣ್ಣದಾಗಿ ಕಟ್ ಮಾಡಿರೋದ್ರಿಂದ ತರಕಾರಿ ಒಗ್ಗರಣೆಯಲ್ಲೇ ಬೆಂದೋಗ್ಬಿಡುತ್ತೆ. ಆ ಕಾರಣಕ್ಕೆ ಫಸ್ಟೇ ನಾನು ಅವರೆಕಾಳನ್ನು ಬೇಯಿಸ್ಕೊತಾ ಇದ್ದೀನಿ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಚಾರದಲ್ಲಿ ಹೆಣ್ಣು ಮಕ್ಕಳು ಹೆಣ್ಮಕ್ಳು ಮನೆ ಮಂದಿನೆಲ್ಲ ನೋಡ್ಕೊಳ್ತೀವಿ, ಮನೆಯವ್ರನ್ನೆಲ್ಲನೂ ಸಮಾಧಾನ ಮಾಡ್ತೀವಿ, ಮನೆಯವರ ಬೇಕು ಬೇಡಗಳನ್ನೆಲ್ಲನೂ ಗಮನಿಸ್ತೀವಿ, ಅವ್ರಿಗೆ ಬೇಕಾಗಿರೋದನ್ನು ಸಮಯಕ್ಕೆ ತಕ್ಕಾಗಿ ನಾವು ರೆಡಿ ಮಾಡಿಕೊಡ್ತೀವಿ. ಆದರೆ ನಮ್ಮನ್ನೇ ನಾವು ಯಾಕೆ ನೋಡ್ಕೊಳ್ಳಲ್ಲ, ನಮ್ಮ ಬಗ್ಗೆ ನಾವು ಯಾಕೆ ಕೇರ್ ತೊಗೊಳ್ಳಲ್ಲ? ಈ ನಮ್ಮ ಬಗ್ಗೆ ಕೇರ್ ತಗೊಳ್ಳದೇ ಇರೋದ್ರಿಂದ ಎಷ್ಟೋ ಜನಕ್ಕೆ ನೋವುಗಳು, ಅಂದರೆ ಮನಸ್ಸು ಮನಸ್ಸಿನ ಆಳದ ನೋವುಗಳು, ಮಾನಸಿಕವಾಗಿ ನೋಯ್ತಾ ಇರ್ತಾರಲ್ಲ ಆ ನೋವುಗಳು, ದೇಹದ ತೊಂದರೆ, ಶಾರೀ ಸರಿ ಶರೀರದಲ್ಲಿರ್ತಕ್ಕಂಥ ತೊಂದರೆಗಳು, ಇದನ್ನೆಲ್ಲನೂ ಮುಚ್ಚಿಡುವಂಥ ಬುದ್ಧಿ. ಇಲ್ಲ ಅತ್ತೆ ಮಾವನಿಗೆ ಹೇಳಿದ್ರೆ ಏನು ಅಂದ್ಕೊಳ್ತಾರೋ, ಗಂಡ ಏನು ಅಂದ್ಕೊಳ್ತಾರೋ. ಗಂಡ ಏನು ಮಾಡ್ತಾರೆ ಗೊತ್ತಾ, ಅವರು ಬೇಕಾದ್ರೆ ತಿಂಗಳಾನುಗಟ್ಲೆ ಮಲ್ಕೊಂಡಿರಲಿ, ಅದೇ ಒಂದು ಹೆಣ್ಮಗಳು ಸ್ವಲ್ಪ ತಲೆನೋವು ಮೈಕೈ ನೋವು ಅಂತ ಏನಾರು ಅಂತು ಅಂತಂದರೆ ಏನಂತ ಹೇಳ್ತಾರೆ, ದಿನ ಪೂರ್ತಿ ನಿಂದಿದೇ ರಾಮಾಯಣ ಆಗೋಯ್ತು, ಬರೀ ಆದ್ನೋ ಇದ್ನೋ ಅಂತ ಆಡ್ಕೋತಾರೆ. ಗಂಡು ಮಕ್ಕಳು ಬುದ್ಧಿನೇ ಅಷ್ಟು. ಇಪ್ಪತ್ನಾಲ್ಕು ಗಂಟೆನೂ ಒಂದು ನಿಮಿಷನೂ ಒಂದು ರಾತ್ರಿ ನೈಟು ಮಲ್ಕೊಳ್ಳೋದು ಏನಾರ ಚಾನ್ಸ್ ಇಲ್ಲ ಅಂದರೆ ಹೆಣ್ಮಕ್ಳು ಇಪ್ಪತ್ನಾಲ್ಕು ಗಂಟೆನೂ ದುಡಿಯೋದೆ. ಅದನ್ನು ಗಂಡು ಮಕ್ಕಳು ಗಮನ ಕೊಡೋದಿಲ್ಲ. ಕೂ ನಾವು ಕೂತ್ಕೊಂಡ್ರೇ ಕೂತ್ಕೊಂಡಂಗೆ ಹೊರತು ಏನಾದರೂ ಕೆಲಸ ಮಾಡ್ತಾಯಿದ್ರೆ ಮುಗಿಯದ ಕೆಲಸ ಅಂತಲೇ ಹೆಣ್ಮಕ್ಳದ್ದು ಹೇಳ್ಬೋದು. ಅದನ್ನು ಯೋಚನೆನೇ ಮಾಡಲ್ಲ ಗಂಡು ಮಕ್ಕಳು. ಮಾತೇ ಹೇಳಿದ್ರೆ ಸಾಕು, ಅವ್ರದ್ದೇ ದೊಡ್ಡದ ದೊಡ್ಡದನ್ನು ಮಾಡ್ತಾರೆ. ನಿನಗೇನು ಗೊತ್ತು, ನಿನ್ನ ಮನೇಲಿದೆಯಾ, ನಮ್ಮ ಕಷ್ಟ ನಮಗೆ ಗೊತ್ತು ಅಂತ ಹೇಳ್ತಾರೆ. ಮನೇಲಿರೋರಿಗೆ ಏನೂ ಕೆಲಸನೇ ಇರೋದಿಲ್ಲ ಅನ್ನೋ ಹಾಗೆ ಮಾತಾಡ್ತಾರೆ. ಅದ್ರ ಜೊತೆಗೆ ಏನಾದರೂ ಕಷ್ಟ ಸುಖ ಅಂದಾಗ ಹಂಗ್ಸೋದು, ಕೀಟ್ಲೆ ಮಾಡೋದು, ನಿನ್ನ ನಾ ಸಂಪಾದನೆ ಮಾಡಿರೋದೆಲ್ಲ ನಿನ್ನ ಹಾಸ್ಪಿಟ್ಲಿಗೆ ಆಗುತ್ತೆ ಅನ್ನೋದು, ಇದೆಲ್ಲ ಸರ್ವೇ ಸಾಮಾನ್ಯ. ಅದನ್ನು ಮನಸ್ಸು ಕಚ್ಕೊಂಡು ಕೆಲವೊಂದು ಹೆಣ್ಣುಮಕ್ಳುಗಳು ತಪ್ಪನ್ನು ಮಾಡ್ತಾರೆ. ಖಂಡಿತ ಆ ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಅದು ಯಾವ್ಯಾವುದು ಆ ತಪ್ಪುಗಳು, ಈ ಥರ ತಪ್ಪುಗಳನ್ನ ಮಾಡೋದ್ರಿಂದ ನಮ್ಮ ದೇಹ, ನಮ್ಮ ಮನಸ್ಸು, ನಮ್ಮ ಆರೋಗ್ಯದ ಮೇಲೆ ಶಾರೀರಿಕವಾಗಿ ಶಾರೀರಿಕವಾಗಿ ಎಷ್ಟು ತೊಂದರೆಗಳಾಗುತ್ತೆ ಅಂದರೆ ಗಂಡನ ಜೊತೆ ನಾವು ನೆಮ್ಮದಿಯಾಗೂ ಸಹ ಜೀವನ ಮಾಡೋಕ್ಕಾಗೋದಿಲ್ಲ. ಅಂಥ ಸ್ಥಿತಿನ ನಮ್ಮ ನಾವೇ ತಂದ್ಕೊಂಡ್ಬಿಟ್ಟಿರ್ತೀವಿ. ಮೊದಲನೇದಾಗಿ ಟೈಮು ಸರಿಯಾಗಿ ಊಟ ಮಾಡದೇ ಇರೋದು. ಎಲ್ಲರದು ಊಟ ಆಗಲಿ ಊಟ ಆಗಲಿ ಎಲ್ಲರದು ಕೆಲ ಎಲ್ಲ ಕೆಲಸನೂ ಆಗಲಿ ಆಗಲಿ ಅಂದ್ಕೊಂಡು ಮನೇಲಿರೋ ಹೆಣ್ಮಕ್ಳುಗಳು ಊಟ ಟೈಮು ಸರಿಯಾಗಿ ಊಟ ಮಾಡದೇ ಇರೋದು. ಅದರಲ್ಲೂ ಕೆಲಸಕ್ಕೆ ಹೋಗೋ ಹೆಣ್ಮಕ್ಳುಗಳ್ದು ಹೇಳ್ಬಿಡ್ತೀನಿ, ರಜದ ಟೈಮಲ್ಲೂ ಅವರು ಹಾಗೆ ಮಾಡೋದು, ಅವ್ರೇನು ಸಾಮಾನ್ಯದವರಲ್ಲ. ಅವ್ರ ಕತೆನೂ ಅಷ್ಟೇ, ಕೆಲಸ ಕೆಲಸ ಅಂದ್ಕೊಂಡು ಹನ್ನೆರಡು ಗಂಟೆಗೆ ಊಟ ಮಾಡ್ತಾರೆ ರಜಾ ಏನಾರು ಸಿಕ್ತು ಅಂತಂದರೆ, ಆಯಿತಾ. ಏನೋ ಕೆಲ್ಸಕ್ಕೆ ಹೋಗೋ ಒಂದು ಬರದಲ್ಲಿ ಸ್ವಲ್ಪ ತಿನ್ಕೊಂಡು ಹೋಗ್ತಾರೆ ಅನ್ನೋದು ಬಿಟ್ಟರೆ ಅವರು ಮನೇಲಿದ್ರೆ ಅದೇ ಕೆಲಸನೇ ಮಾಡೋದು. ಟೈಮು ಸರಿಯಾಗಿ ಊಟ ಮಾಡದೇ ಇರೋದು ನಂಬರ್ ಒನ್. ಟೈಮು ಸರಿಯಾಗಿ ಊಟ ಮಾಡಲಿಲ್ಲ ಅಂತಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ, ವೆಯ್ಟ್ ಗೇಯ್ನ್ ಆಗುತ್ತೆ, ಆರೋಗ್ಯದಲ್ಲಿ ಸಮಸ್ಯೆ ಆಗುತ್ತೆ. ಅದ್ರ ಜೊತೆಗೆ ಸ್ಕಿನ್ ಕೇರ್, ಹೇರ್ ಕೇರ್ ಮಾಡದೇ ಇರೋದು. ಮದುವೆಗೂ ಮುಂಚೆ ಇರ್ತಕ್ಕಂತಹ ಕಾಳಜಿ ಮದುವೆ ಆದಮೇಲೆ, ಅದರಲ್ಲೂ ಮಕ್ಕಳು ಆದಮೇಲೆ ನನ್ನನ್ನು ಯಾರು ನೋಡ್ತಾರೆ ತಗೋ, ಇನ್ಯಾರಿಗೋಸ್ಕರ ತಗೋ ಅಂತ ಒಂದು ಮನಸ್ಸಿನಲ್ಲಿ ಆಸೆ ಆಕಾಂಕ್ಷೆಗಳನ್ನೆಲ್ಲ ಒಂದು ಗಂಟು ಮೂಟೆ ಕಟ್ಟಿ ಎಸ್ಬಿಟ್ಟು ಸನ್ಯಾಸಿ ಭಾವ ಥರ ಜೀವನ ಮಾಡೋದು. ಒಂದು ತಲೆಗೆ ಒಂದು ನೈಟಿ ಹಾಕೊಂಡ್ಬಿಟ್ಟು ಇಲ್ಲ ಒಂದು ಹಳೆ ಸೀರೆ ಉಟ್ಕೊಂಡ್ಬಿಟ್ಟು ತುರುಬ್ ಕತ್ ಕಟ್ಟಿಬಿಟ್ರೆ ಮುಗಿದೋಯ್ತು, ಆ ಥರ ಮಾಡೋದು. ನಿಜವಾಗ್ಲೂ ಅದಂತೂ ನಿಜಾನೇ. ಟೈಮು ಸರಿಯಾಗಿ ಊಟ ಮಾಡದೇ ಇರೋದು, ಸ್ಕಿನ್ ಕೇರ್ ಹೇರ್ ಕೇರ್ ಮಾಡದೇ ಇರೋದ್ರಿಂದ ಸ್ಕಿನ್ನು ಬೇಗ ಸುಕ್ಕು ಕಟ್ಟುತ್ತೆ. ಜೊತೆಗೆ ಹೇರ್ ಕೇರ್ ಮಾಡದೇ ಇರೋದ್ರಿಂದ ಡ್ಯಾಂಡ್ರಫ್, ಕೂದಲು ಉದುರೋದು, ಮದುವೆ ಆದಮೇಲೆ ಮಕ್ಕಳಾದಮೇಲೆ ಕೂದಲು ಉದುರೋಯ್ತೀವಿ ಅಂತಂತ ಹೇಳ್ತೀವಲ್ಲ, ಅದಕ್ಕೆ ನಾವೇ ಕಾರಣಕರ್ತರಾಗಿರ್ತೀವಿ ಹೊರತು ಬೇರೆಯವರಲ್ಲ. ಅದ್ರ ಜೊತೆಗೆ ಊಟ ಮಾಡೋ ಬರದಲ್ಲಿ ರಾತ್ರಿ ಉಳಿದಿರೋ ಅನ್ನ ಊಟ ಮಾಡೋದು, ನಮ್ಮ ಅತ್ತೆ ಬೈತಾರೆ ಗಂಡ ಬೈತಾರೆ ಅಂತ ಉಳಿದಿರೋ ಅನ್ನ ಊಟ ಮಾಡೋದು, ಮಕ್ಕಳೇನೋ ಒಂದು ತುತ್ತು ಅನ್ನ ಬಿಟ್ಟಿರ್ತಾರೆ ಅದನ್ನು ತಿನ್ಕೊಳ್ಳೋದು, ಗಂಡ ಒಂದು ತುತ್ತು ಅನ್ನ ಬಿಟ್ಟಿರ್ತಾರೆ ಅದು ವೇಸ್ಟ್ ಆಗುತ್ತೆ ಅಂತ ತಿನ್ಕೊಳ್ಳೋದು. ಈ ತಪ್ಪು ಕೆಲಸವನ್ನು ಮಾಡಿದಾಗ ಸಡನ್ನಾಗಿ ಇದ್ದಕ್ಕಿದ್ದಂಗೆ ವೆಯ್ಟ್ ಗೇನ್ ಆಗೋದಂತೂ ಖಂಡಿತ ಗ್ಯಾರಂಟಿ. ಎಲ್ಲ ಮಕ್ಳಿಗೂ ಹೇ ಅದಕ್ಕೆ ಹೇಳೋದು, ನೋಡ್ಕೊಂಡು ಮಾಡಿಕೊಂಡು ಅಳತೆ ತಕ್ಕಾಗ ಅಡುಗೆ ಮಾಡಬೇಕು ಅಂತ ದೊಡ್ಡವ್ರು ಹೇಳೋದು, ಅರ್ಥ ಆಯ್ತಲ್ಲ. ಅದ್ರ ಜೊತೆಗೆ ಟೈಮು ಸರಿಯಾಗಿ ನೀರು ಕುಡಿದೇ ಇರೋದು. ನೀರು ಕುಡಿದೇದಾಗ ಏನಾಗುತ್ತೆ, ಅದರಲ್ಲೂ ಮಕ್ಕಳಾದ್ಮೇಲೆ ನೀರು ಕುಡಿದೇ ಇದ್ದರೆ ಏನಾಗುತ್ತೆ ಗೊತ್ತಾ, ತುಂಬ ಸುಸ್ತಾಗೋದು, ಸೊಂಟ ನೋವು ಬರೋದು, ಕೈಕಾಲು ನೋವು ಬರೋದು, ಜೊತೆಗೆ ಯೂರಿನಲ್ಲಿ ಉರಿ ಶುರುವಾಗೋದು, ಇದೆಲ್ಲ ಆಗುತ್ತೆ. ಕಿಡ್ನಿನಲ್ಲಿ ಕಲ್ಲಾಗುವಂಥ ಚಾನ್ಸಸ್ ಇರುತ್ತೆ. ಜೊತೆಗೆ ಬೊಜ್ಜು ಜಾಸ್ತಿ ಆಗ್ತಾ ಹೋಗುತ್ತೆ, ಸೊಂಟದ ಸುತ್ತ ಬೊಜ್ಜುಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಇದಕ್ಕೆಲ್ಲ ನೀರಿನಿಂದ ಎಷ್ಟು ಉಪಯೋಗ ಇದೆ ಅಂತಂದರೆ, ನಮ್ಮ ಬೊಜ್ಜನ್ನ ಕರಗಿಸೋದಕ್ಕೆ ಮೂಲನೇ ಅದು. ನಮ್ಮ ಮನೆಯವರು ಇರೋರಿಗೆಲ್ಲ ನಾವು ಆರೋಗ್ಯ ನೋಡ್ಕೊಳ್ತೀವಿ, ನಮ್ಮನ್ನು ನಾವು ನೋಡ್ಕೊಳ್ಳೋದಕ್ಕೆ ಎಷ್ಟು ಇನ್ಲೇಟ್ ಆಗ್ತೀವಿ ನಾವು ನೋಡಿ, ಆಯಿತಾ. ಇನ್ನು ಬೆಳಗ್ಗೆ ಎದ್ದ ತಕ್ಷಣವೇ ಎಲ್ಲರೂ ವಾಕಿಂಗ್ ಮಾಡಬೇಕು ಅನ್ನೋ ಆಲೋಚನೆ ಬರುತ್ತೆ, ಸ್ಕಿನ್ ಕೇರ್ ಮಾಡ್ಕೋಬೇಕು, ಹೇರ್ ಕೇರ್ ಮಾಡಿ ಎಲ್ಲನೂ ಆಲೋಚನೆ ಬರುತ್ತೆ. ಆದರೆ ಪ್ರಯತ್ನ ಅಂತೂ ಪಡೋದಿಲ್ಲ. ಇದೊಂದು ಕೆಲಸ ಐತೆ ಮಾಡಿಬಿಡೋಣ, ಆಮೇಲೆ ಮಾಡ್ಕೊಳ್ಳೋಣ, ಇದೊಂದು ಕೆಲಸ ಆಗುತ್ತೆ ಮಾಡಿಬಿಡೋಣ, ಆಮೇಲೆ ಮಾಡ್ಕೊಳ್ಳೋಣ ಅಂದ್ಕೊಂಡು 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 ಸಂಜೆ ತುಂಬಿಸ್ಬಿಟ್ಟು ಅದನ್ನು ಅಲ್ಲೇ ಬಿಟ್ಬಿಟ್ಟು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಳೋದು.
ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಹೇಳಿ, ನಮ್ಮ ಸೌಂದರ್ಯನೂ ಹಾಳಾಗುತ್ತೆ. ಹೇಳ್ತಾರಲ್ಲ, ಮದುವೆ ಆದಮೇಲೆ ನೀನು ಮುದುಕಿ ಆಗೋದೆ, ಮದುವೆಗೂ ಮುಂಚೆ ನೀನು ಚೆನ್ನಾಗಿದೆ ಕಣೆ, ಇದು ಯಾಕೆ ಹಿಂಗೆ ಮುದುಕಿ ಆಗೋದೆ, ನನಗಿಂತ ನೀನು ಐದು ವರ್ಷ ಹತ್ತು ವರ್ಷ ಚಿಕ್ಕವಳು, ನೀನು ನನ್ನ ಜೊತೆಲಿ ಬಂದರೆ ನಾನು ಅಕ್ಕನ ಥರ ಕಾಣ್ತೀಯಲ್ಲ ಅಂತ ಗಂಡ ಅಂದೇ ಅಂತಾರೆ. ಅದಕ್ಕೆ ಕಾರಣಗಳು ನಾವೇ. ನಮ್ಮ ಗಂಡನ ಮುಂದೆ ಬಿಟ್ಟು ಬೇರೆಯವ್ರು ನೋಡೋದು ಕಾರಣಕರ್ತರು ನಾವೇ ಆಗಿರ್ತೀವಿ, ಆಯ್ತಲ್ವಾ? ಜೊತೆಗೆ ಸಿಸೇರಿಯನ್ ಸಿಸೇರಿಯನ್ ಆಗಿರುತ್ತೆ ಕೆಲವ್ರಿಗೆ, ಆರೋಗ್ಯದಲ್ಲಿ ಸಮಸ್ಯೆಗಳಿರುತ್ತೆ, ರೆಸ್ಟ್ ತಗೊಳಕ್ಕೆ ಹೋಗಲ್ಲ. ಆವಾಗ ಸುಮ್ಮನೆ ಕತ್ತೆ ಥರ ದುಡ್ದು ದುಡಿಮೆ ಮಾಡ್ದೆ ಮಾಡೋದು. ಸಾಧ್ಯವಾದಷ್ಟು ಕೆಲಸವನ್ನು ಕಡಿಮೆ ಮಾಡ್ಕೊಳ್ಳೋ ಅಂಥ ಚಾನ್ಸನ್ನು ನಾವು ನೋಡಬೇಕಾಗತ್ತೆ. ಯಾವತ್ತು ಕೆಲಸದ ಭರದಲ್ಲಿ ಕೆಲಸನೇ ಮಾಡ್ತಾ ನಿಂತ್ಕೊಂಡ್ರೆ ಖಂಡಿತ ಅದು ಸಾಧ್ಯ ಆಗಲ್ಲ. ಆದಷ್ಟು ಕೆಲಸವನ್ನು ಕಮ್ಮಿ ಮಾಡ್ಕೋಬೇಕು, ಆರ್ಗ್ಯಾನಿಕ್ ಆಗಿರಬೇಕು, ತಿನ್ನೋ ಫುಡ್ಗಳೇ ಆಗಲಿ ಕುಡಿಯೋ ನೀರಾಗಲಿ ಆರ್ಗ್ಯಾನಿಕ್ ಆಗಿರಬೇಕು ಅಂತ ಬಯಸಬೇಕು. ಜೊತೆಯಲ್ಲಿ ಮನಸ್ಸಿನ ನೆಮ್ಮದಿಯನ್ನು ಕಾಪಾಡ್ಕೋಬೇಕು. ಯೋಗಾಸನ ಮಾಡೋದು, ಧ್ಯಾನ ಮಾಡೋದು. ನಿಮ್ಮ ಕೈಲಿ ಯೋಗಾಸನ ಮಾಡಲಿಲ್ಲ ಅಂದ್ರೂ ಧ್ಯಾನ ಮಾಡಿದ್ರೆ ಮನಸ್ಸಿನ ಆರೋಗ್ಯದ ಮುಂದೆ ಇನ್ಯಾವ ಆರೋಗ್ಯನೂ ಇಲ್ಲ. ಅಯ್ಯೋ ಆ ಧ್ಯಾನ ಮಾಡೋದು, ಆ ಯೋಗಾಸನ, ಅದಕ್ಕೆ ಹೋಗಿ ಒನ್ ಅವರ್ ಕೊಡೋ ಬದಲು ಅಚ್ಚುಕಟ್ಟಾಗಿ ನಾನು ಮನೆ ಕೆಲಸನೆಲ್ಲ ಮುಗಿಸಿರ್ತೀನಿ ಅಂತ ಹೇಳ್ತಾರೆ. ಮನೆ ಕೆಲಸ ಎಲ್ಲ ಮುಗಿಸಿದ ಮೇಲೆ ಮನೆ ಕೆಲಸ ಮುಗಿಯುತ್ತಾ? ಖಂಡಿತ ಇಲ್ಲ. ಮತ್ತೆ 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 ಅದು ಒಂಥರ ಅಕ್ಷಯ ಪಾತ್ರೆ ಇದ್ದಂಗೆ ಆ ಕೆಲಸಗಳಿಗೆ. ಆ ಕೆಲಸನ ಮಾಡಿ ಮನೆ ಕೆಲಸನ ಅದನ್ನು ಸೈ ಅನ್ನಿಸ್ಕೊಂಡವ್ರು ಯಾರೂ ಇಲ್ಲ ಸ್ನೇಹಿತರೆ, ಆಯಿತಾ? ಅದ್ರ ಜೊತೆ ಜೊತೆಯಲ್ಲಿ ಇವರೇ ಏನು ಏನಂತ ಎಲ್ಲ ಸೀರೆಗಳು ತೊಗೊಳೋದು, ಡ್ರೆಸ್ಗಳು ತೊಗೊಳೋದು, ಅದನ್ನೆಲ್ಲನೂ ಬೀರುಗೊಳಗಡೆ ಮೊಟ್ಟೆ ಹಾಕ್ತಾ ಇಡೋದು. ನಾಳೆ ಮರಿ ಮಾಡುತ್ತೆ ಅದಲ್ವಾ, ಅದಕ್ಕೋಸ್ಕರ. ಗಂಡ ಬರೋ ಟೈಮಲ್ಲಿ ನೀಟಾಗಿರೋದಿಲ್ಲ. ಗಂಡ ಏನಂತಾರೆ, ಏನು ಈ ಮುಸುಡಿ ಬಿಟ್ಕೊಂಡಿದೆಯಲ್ಲ, ಎಣ್ಣೆ ಮುಸುಡಿ ಬಿಟ್ಕೊಂಡಿದ್ಯಾ, ಒಂದು ತುರುಪು ಕಟ್ಕೊಂಡು, ಒಂದು ಗೋಣಿ ಗೋಣಿ ತಟ್ಟನಂಗೆ ಒಂದು ನೈಟಿ ಸಿಗಿಸ್ಕೊಂಡು ಅಂತ ಬೈತಾರೆ. ಮನೆಯಲ್ಲಿರೋ ಬಟ್ಟೆಗಳು ಏನು ಮಾಡಿದೆ ಅಂತ ಕೇಳ್ತಾರೆ. ಹಾಕೋಬೋದಲ್ಲ, ನೀವು ಹಾಕೊಂಡಾಗ ತಾನೇ ಡ್ರೆಸ್ಸನ್ನು ಹಾಕೊಂಡಾಗ ತೆಗ್ದು ನೀವು ದಪ್ಪ ಆಗಿದ್ದೀರಾ, ಸಣ್ಣ ಆಗಿದ್ದೀರಾ, ಯಾವ ಬ ದೇಹದ ಯಾವ ಭಾಗ ದಪ್ಪ ಆಗಿದೆ ಅಂತ ಖಂಡಿತ ಗೊತ್ತಾಗುತ್ತೆ. ಜೊತೆಗೆ ನೀವು ಖುಷಿಯಾಗಿರ್ತೀರ. ಮನುಷ್ಯನಿಗೆ ಯಾವತ್ತೂ ಪ್ರತಿದಿನವೂ ಒಂದು ಚೇಂಜಸ್ ಇದ್ರೇ ಆ ಮನಸ್ಸಿಗೆ ಒಂದು ಖುಷಿ ಕೊಡೋದು, ಮನಸ್ಸು ಶಾಂತಿ ಕೊಡೋದು ಅಂತಲೇ ಹೇಳ್ತೀನಿ. ಅದರ ಜೊತೆ ಜೊತೆಯಲ್ಲಿ ಸಣ್ಣ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಬಂದರೆ ಓಕೆ, ದೊಡ್ಡ ದೊಡ್ಡದಾಗಿ ಬರುತ್ತೆ ನೋಡಿ. ಈಗ ನಮಗೆ ವೈಟ್ ಬಟ್ಟೆ ಹಾಕ್ತಾ ಇದೆ, ಕೆಳಗಡೆ ಹೊಟ್ಟೆ ನೋವು ಬರ್ತಾ ಇದೆ, ಅಥವಾ ಅಕಸ್ಮಾತ್ ನಲವತ್ತೈದು ವರ್ಷ ದಾಟಿದ ಮೇಲೆ ಮುಟ್ಟು ನಿಲ್ತಾ ಇದೆ, ಅದಕ್ಕೂ ಸಹ ಹೊಟ್ಟೆ ನೋವು ಬರ್ತಾ ಇದೆ, ಸೊಂಟ ನೋವು ಬರ್ತಾ ಇದೆ, ನನ್ನ ಮನಸ್ಸು ಸರಿ ಇಲ್ಲ, ಕಿರಿಕಿರಿ ಆಗುತ್ತೆ, ಇದೆಲ್ಲ ಆಗುತ್ತೆ. ಅದ್ರ ಜೊತೆಯಲ್ಲಿ ಬ್ಲೀಡಿಂಗ್ ಜಾಸ್ತಿ ಆಗ್ತಾ ಇದೆ, ಅಥವಾ ಗರ್ಭಕೋಶ ಜಾರಿರುತ್ತೆ, ಆ ಒಳಗಡೆ ಅಂದರೆ ಅಂದರೆ ಯೂರಿನ್ ಮಾಡೋ ಜಾಗದಲ್ಲೆಲ್ಲ ಕಡ್ತ ಬರ್ತಾ ಇದೆ, ಅದು ಅದು ವಾಸನೆ ಬರ್ತಾ ಇದೆ, ಅದು ಇದನ್ನೆಲ್ಲನೂ ಬಚ್ಚಿಟ್ಕೊಳ್ಳೋದು. ಅಯ್ಯೋ ಹಾಸ್ಪಿಟ್ಲಿಗೆ ಹೋದರೆ ಎಷ್ಟು ಖರ್ಚಾಗುತ್ತೋ, ಅಯ್ಯೋ ಹಾಸ್ಪಿಟ್ಲಿಗೆ ಹೋದರೆ ಏನಾರು ಅಂದ್ಬಿಟ್ರೆ ಏನಾರು ಅಂದ್ಬಿಟ್ರೆ ನಾವು ಏನು ಮಾಡೋಣ ಅಂತ ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಹೆದರ್ಕೊಳ್ತಾರೆ. ಡಾಕ್ಟ್ರ್ ಹೇಳೋದಕ್ಕೂ ಮುಂಚೆ ಅವರೇ ಕಲ್ಪನೆ ಮಾಡ್ಕೊಂಬಿಡೋದು, ಕಲ್ಪನೆ ಮಾಡ್ಕೊಂಡು ಅವರೇ ಹೆದರ್ಕೊಂಡು ಹಾಸ್ಪಿಟ್ಲಿಗೆ ಹೋಗೋದಿಲ್ಲ. ಅದೇನಾಗುತ್ತೆ, ದೊಡ್ಡ ಥರ ಆಗಿ ದೊಡ್ಡ ಥರ ಕಾಯಿಲೆಗಳಾಗಿ ಜೀವನೇ ಕಳ್ಕೊಳ್ಳೋ ಸ್ಟೇಜ್ ಬರುತ್ತೆ. ಆದರೆ ಒಂದು ತಿಳ್ಕೊಳ್ಳಿ ಸ್ನೇಹಿತರೆ, ಇವತ್ತು ಗಂಡ ಬೈತಾರೆ, ನೀನು ನಾನು ದುಡಿದದ್ದೆಲ್ಲ ನಿನ್ನ ನಿನ್ನ ಆಸ್ಪತ್ರೆಗೆ ಹಾಕ್ತೆ ಅಂತ. ಕಟ್ಕೊಂಡು ಬರ್ಬೇಕಾದ್ರೆ ಅವ್ನು ಯೋಚನೆ ಮಾಡಬೇಕಾಗಿತ್ತು, ನನ್ನ ಹೆಂಡ್ತಿ ಇರೋದು ಗಾಣದೆತ್ತ, ನಾನು ಸಂಪಾದನೆ ಮಾಡಿದ್ರಲ್ಲಿ ಅವಳಿಗೂ ಭಾಗ ಇದೆ, ನನ್ನ ಅರ್ಧಾಂಗಿ ಅಂದಮೇಲೆ ಕಷ್ಟ ಸುಖದಲ್ಲೂ ಅವ್ನು ಅರ್ಧಾಂಗಿ ಆಗಿರಬೇಕು ಅಂತ ಅವ್ನು ತಿಳ್ಕೊಬೇಕು. ತಿಳ್ಕೊಳ್ಳಿಲ್ವ ನೀವು ತಿಳಿಸಿ ಹೇಳಿ. ಗಂಡ ಅಂತಾನೆ ಅಂತ ನೀವೇನಾರ ಕಡೆಗಣನೆ ಏನಾರು ಮಾಡ್ತು ಅಂತಂದರೆ ಖಂಡಿತವಾಗ್ಲೂ ತುಂಬ ಕಷ್ಟ ಆಗುತ್ತೆ ಸ್ನೇಹಿತರೆ. ಯಾವುದನ್ನು ಮಿಸ್ ಮಾಡಬೇಡಿ, ಹೇಳ್ತೀನಲ್ಲ, ತುಂಬ ಮಿಸ್ ಮಾಡಬೇಡಿ ಯಾವುದನ್ನು. ಜೊತೆಗೆ ನಿಮ್ಮ ಗಂಡನ್ನು ಕ್ಲೀನಾಗಿರೋದನ್ನು ನೋಡ್ಕೊಳ್ಳಿ. ಇದರಿಂದ ಏನಾಗುತ್ತೆ, ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ ಖಂಡಿತವಾಗ್ಲೂ. ವಜೈನವನ್ನು ಸಾಧ್ಯವಾದಷ್ಟು ಶುದ್ಧವಾಗಿ ನೋಡ್ಕೊಳ್ಳಿ, ನೀರಿನ ಅಂಶ ನಿಲ್ಲದೇ ಇರೋ ಹಾಗೆ ನೋಡ್ಕೊಳ್ಳಿ. ತೊಡೆ ಸಂದಲೆಲ್ಲ ಬೇವ್ರೋದು, ಆಮೇಲೆ ಏರ್ ರಿಮೂವ್ ಮಾಡದೇ ಇರೋದು, ಇವನ್ನೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಸರ್ವೇ ಸಾಮಾನ್ಯ ತೊಡೆ ಹತ್ರ ಉಳ್ಕಡ್ಡಿ ಬರುತ್ತೆ ಹೆಣ್ಮಕ್ಳಲ್ಲಿ, ಬನ್ ಎಲ್ಲರಿಗೂ ಬರಲ್ಲ, ಕಂಪಲ್ಸರಿಯಾಗಿ ಬರುತ್ತೆ. ಅದ್ರ ಜೊತೆಗೆ ಸರ್ಪ ಸುತ್ತು ಅಂತ ಆಗುತ್ತೆ ಸ್ನೇಹಿತರೆ. ಕಡ್ತಾ, ಸಿಕ್ಕಾಬಟ್ಟೆ ಕಡ್ತಾ, ಒಂಥರ ನೀರು ನೀರು ಥರ, ಕ್ಯೂ ಅಲ್ಲ ಅದು, ನೀರು ನೀರು ಥರ ಆಗೋದು, ಅಂಟಂಟು ಥರ ಇರುತ್ತೆ. ಕರೆಕ್ಟಾಗಿ ನಮ್ಮದು ಹೇರೆಲ್ಲ ಬೆಳೆಯುತ್ತಲ್ಲ ವಜೈನಾದ ಸುತ್ತ ಹೇರೆಲ್ಲ ಬೆಳೆಯುತ್ತಲ್ಲ ತೊಡೆ ಹತ್ರ ಎಲ್ಲ, ಆ ಹೇ ಆ ಹೇರ್ ಬೆಳೆಯೋ ಜಾಗದಲ್ಲೇ ಒಂದು ರೀತಿ ನೆವೆ ಶುರುವಾಗುತ್ತೆ ಫಸ್ಟು. ಅದಾದ ಮೇಲೆ ಸಿಪ್ಪೆ ಸಿಪ್ಪೆ ಥರ, ವೈಟ್ ಸಿಪ್ಪೆ ಥರ ಸುಲಿಯೋದಕ್ಕೆ ಶುರುವಾಗುತ್ತೆ. ಅಲ್ಲಿಂದ ಶುರುವಾಗುತ್ತೆ ನೋಡಿ ಸರ್ಪ ಸುತ್ತು. ಅದನ್ನು ಅಯ್ಯೋ ಆ ಔಷಧಿ ಹಚ್ಚು ಈ ಔಷಧಿ ಹಚ್ಚು, ಬಗ್ಗಲ್ಲ ಅದು, ಯಾವುದೇ ಕಾರಣಕ್ಕೂ ಬಗ್ಗಲ್ಲ. ಡಾಕ್ಟ್ರ್ ಹತ್ರ ನೀವು ಹೋಗಲೇಬೇಕು, ಅದಕ್ಕೆ ಹೋಗಿ ಟ್ರೀಟ್ಮೆಂಟ್ ತೊಗೊಳ್ಳಿ. ರಿಂಗ್ ವರ್ಮ್ ಅಂತ ಆಗುತ್ತೆ ಹೆಣ್ಮಕ್ಳಿಗೆ, ತೊಡೆ ಹತ್ರ ಅಕ್ಕಪಕ್ಕ ಕಾಚಗಳು ಹಾಕ್ಕೊಳ್ತಾ, ಒದ್ದೆ ಕಾಚಗಳು ಹಾಕೊಂಡಾಗ ನಾಚಿಕೆ ಪಟ್ಕೊಳ್ಳೋ ಅಂಥದ್ದು ಏನಿಲ್ಲ. ಖಂಡಿತ ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿ. ಏನಾದರೂ ತೋರಿಸ್ಲಿಲ್ಲ ಅವನ್ನೆಲ್ಲನೂ ಬಚ್ಚಿಟ್ಕೊಳ್ತು ಅಂದರೆ ಗರ್ಭಕೋಶವನ್ನೇ ಕಳ್ಕೊಳ್ಳೋ ಅಂಥ ಚಾನ್ಸಸ್ ಇದೆ, ಜೊತೆಗೆ ನಮ್ಮ ಪ್ರಾಣವನ್ನು ಕಳ್ಕೊಳ್ಳೋ ಚಾನ್ಸಸ್ ಇದೆ. ಇವೆಲ್ಲ ಕಡೆಗಣನೆ ಮಾಡ್ತಾ ಹೋದರೆ ಒಂದು ನಮ್ಮ ಸಂಸಾರ, ನಮ್ಮ ಜೀವನ ನಮ್ಮ ಕೈಯಾರ ನಾವೇ ಬೇರೆ ಸಮೇತ ಕಿತ್ತಾಕ್ತಾ ಇದ್ದೀವಿ ಅನ್ನೋದು ಅಂತ ತಿಳ್ಕೊಬಿಡಿ. ಮದುವೆ ಆದ ಮಾತ್ರಕ್ಕೆ, ಮಕ್ಕಳಾದ ಮಾತ್ರಕ್ಕೆ ನಮ್ಮನ್ನು ಯಾರೂ ಕ ಗಮನಿಸ್ತಾ ಇಲ್ಲ ಅಂತ ತಿಳ್ಕೊಬೇಡಿ. ನಮ್ಮನ್ನ ನಮ್ಮನ್ನು ನಾವು ಗಮನಿಸ್ಕೋಬೇಕು, ಬೇರೆಯವ್ರಿಗೋಸ್ಕರ ಅಲ್ವಲ್ಲ, ನಿಮಗೋಸ್ಕರ ತಾನೇ, ನಿಮ್ಮ ಜೀವನಕ್ಕೋಸ್ಕರ ತಾನೇ ನಿಮ್ಮ ಮಕ್ಕಳನ್ನ ನೀವು ಎತ್ತಿರೋದು, ನಿಮಗೋಸ್ಕರ ತಾನೇ ನೀವು ಮದುವೆ ಮಾಡ್ಕೊಂಡಿರೋದು, ನಮ್ಮ ಬದುಕು ಚೆನ್ನಾಗಿರಬೇಕು ಅಂತಂತ ಅಂದ್ಕೊಳ್ಳೋದು. ನಾನು ಕೆಲ್ಸಕ್ಕೆ ಹೋಗಲ್ಲ, ನಾನು ಮನೇಲೇ ಇರ್ತೀನಿ, ಅಯ್ಯೋ ಬಿಡು ಕೆಲ್ಸಕ್ಕೆ ಹೋಗೋರು ಸರಿ ಅವೆಲ್ಲ, ನಮ್ಮ ಮನೇಲಿರೋರ್ಗೆ ನಮ್ಗೆ ಯಾಕೆ ಅಂತ ಕೆಲವ್ರು ಹೇಳ್ತಾರೆ. ತಪ್ಪಲ್ವಾ ಅದು? ಟೈಮು ಸರಿಯಾಗಿ ದಿನಕ್ಕೆ ಮೂರು ಲೀಟ್ರ್ ನೀರು ಕುಡಿಬೇಕು, ಪ್ರತಿದಿನವೂ ನಾನು ಸ್ನಾನ ಮಾಡಬೇಕು, ನನ್ನ ಒಳಗಿನ ಉಡುಪುಗಳನ್ನು ಕರೆಕ್ಟ್ ಟೈಮು ಬದಲಾಯಿಸಬೇಕು, ಅದರ ಜೊತೆಗೆ ವಜೈನ ಕ್ಲೀನಾಗಿ ಇಟ್ಕೋಬೇಕು, ಕಂಕಳು ಕ್ಲೀನಾಗಿ ಇಟ್ಕೋಬೇಕು, ಜೊತೆಗೆ ನಾನು ಸಣ್ಣ ಆಗಿದ್ದೀನ ನೋಡ್ಕೋಬೇಕು, ದಪ್ಪ ಆಗಿದ್ದೀನ ನೋಡ್ಕೋಬೇಕು, ತಲೆ ಕೂದಲು ಉದುರುತ್ತಾ ಇದೆಯಾ, ಥೈರಾಯ್ಡ್ ಪ್ರಾಬ್ಲಮ್ ಏನಾರು ಇದೆಯಾ ಅದನ್ನು ನೋಡ್ಕೋಬೇಕು. ತುಂಬ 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 ತೊಂದರೆ ಕೊಡೋದು ನಮ್ಮ ಗರ್ಭಕೋಶ ಪ್ರಾಬ್ಲಮ್ಗಳೇ. ಅದನ್ನೇನಾದರೂ ಗರ್ಭಕೋಶದಲ್ಲಿ ಏನಾದರೂ ತೊಂದರೆಗಳಿದೆಯಾ, ನನಗೆ ಪ ಪದೇ ಪದೇ ಉರಿ ಮೂತ್ರ ಅಂದರೆ ಪದೇ ಪದೇ ಉಚ್ಚೆ ಮಾಡ್ಬೇಕಾದ್ರೆ ಉರಿ ಬರ್ತಾ ಇದೆಯಾ, ಕೂತ್ಕೊಂಡಾಗ ಉಚ್ಚೆ ಮಾಡೋಕೆ ಕೂತ್ಕೊಂಡಾಗ ಕೆಲವರಲ್ಲಿ ಏನಾಗುತ್ತೆ ಗೊತ್ತಾ, ನಮ್ಮ ಎರಡು ಕೈಯಲ್ಲಿ ಮಧ್ಯದಲ್ಲಿ ನಿಂಬೆಹಣ್ಣು ಇಟ್ಕೊಂಡು ಹಮ್ಕಿ ಎರಡು ಕೈಯಿಂದನೂ ಪ್ರೆಸ್ ಮಾಡಿ, ಪ್ರೆಸ್ ಮಾಡಿದಾಗ ಒತ್ತುದಂಗೆ ಆಗುತ್ತೆ ಅಲ್ವಾ? ಅದೇ ಥರನೇ ಕೆಲವರಿಗೆ ಉಚ್ಚೆ ಮಾಡೋ ಜಾಗದಲ್ಲಿ ಏನೋ ಬಂದು ಚಾಚ್ಕೊಂಡಿದೆ, ಏನೋ ಬಂದು ಬಾಲ್ ಥರ ಸಿಗಾಕೊಂಡಿದೆ ಅಲ್ಲಿ ಅಂತ ನಂಗಾಗುತ್ತೆ. ಆ ಥರ ಆದರೆ ಮಾತ್ರ ದಯವಿಟ್ಟು ಮಿಸ್ ಮಾಡಬೇಡಿ ಸ್ನೇಹಿತರೆ, ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿ. ಏನಾದರೂ ಗಡ್ಡೆಗಳೇನಾದರೂ ಹೊಟ್ಟೆ ಒಳಗಡೆ ಇದ್ದರೆ ಮಾತ್ರ, ಗರ್ಭಕೋಶದಲ್ಲೋ ಅಥವಾ ಗರ್ಭಕೋಶದ ಅಕ್ಕಪಕ್ಕದಲ್ಲಿ ಏನಾದ್ರು ಇದ್ದರೆ ಆ ಥರ ಪ್ರಾಬ್ಲಮ್ಗಳಾಗುತ್ತೆ. ನೋವುಗಳು ಕಾಣಿಸ್ಕೊಳ್ಳೋದಿಲ್ಲ, ಆದರೆ ಉಚ್ಚೆ ಮಾಡೋಕೆ ಕೂತ್ಕೊಂಡಾಗ ಏನೋ ಬಂದು ಈಚೆ ಏನೋ ಬರ್ ಏನೋ ಬರ್ತಾ ಇದೆ ಹೊರಗಡೆ ಅನ್ನೋಂಗಾಗುತ್ತೆ. ಆ ಥರ ಆದರೆ ಖಂಡಿತವಾಗ್ಲೂ ತೋರಿಸಿ, ಯಾವುದನ್ನು ಸಹ ಕಡೆಗಣನೆ ಮಾಡೋದಕ್ಕೆ ಹೋಗಬೇಡಿ. ಈ ಕೆಲವು ಈ ಒಂದು ಕೆಲವೊಂದು ತೊಂದರೆಗಳಿಂದ ಹೆಣ್ಮಕ್ಳು ಮಾನಸಿಕ ನೆಮ್ಮದಿಯನ್ನು ಕಳ್ಕೊಳ್ತೀವಿ. ಜೊತೆಗೆ ದೈಹಿಕವಾಗಿ ನಾವು ಕುಗ್ಗುತ್ತಾ ಹೋಗ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ದೇಹವನ್ನು ಬೆಳೆಸ್ಕೊಳ್ತಾ ಹೋಗ್ತೀವಿ. ದಿನೇ ದಿನ ನಾವು ಸಂತೋಷ ಅನ್ನೋದು ಕಳೀತಾ ಹೋಗ್ತೀವಿ. ಸಂತೋಷ ಅನ್ನೋದು ಯಾರ ಕೈಯಲ್ಲೂ ಅಲ್ಲ, ನಮ್ಮ ಕೈಯಲ್ಲೇ. ಯಾರನ್ನೂ ಯಾರೂ ನೋಡೋದು ಬೇಡ. ನಾವು ಒಂದು ಹೊಸ ಬಟ್ಟೆ ತೊಗೋತೀವಿ ಅಂದಾಗ ಅದನ್ನು ನಾವು ಬ ಇಟ್ಟು ನಾವು ಹಾಳು ಮಾಡೋ ಬದಲು ನಾವು ಉಟ್ಕೊಂಡು ತೊಟ್ಕೊಂಡು ನೆಮ್ಮದಿಯಾಗಿರಬೇಕು ಅನ್ನೋದನ್ನು ನಾವು ಬಯಸಬೇಕು. ಈ ನಾಲ್ಕಾರು ಜನನ ನೋಡ್ಕೊಳ್ಳೋ ಹೆಣ್ಣು, ನಾಲ್ಕಾರು ಜನಕ್ಕೆ ಹೊಟ್ಟೆ ತುಂಬಿಸೋ ಅಂಥ ಹೆಣ್ಮಗಳು, ಮನೇಲಿರೋರ್ನೆಲ್ಲ ಸಮಾಧಾನ ಹೆಣ್ಣು ಮಾಡೋ ಹೆಣ್ಣು ಹೆಣ್ಮಗಳು ತನ್ನನ್ನೇ ತಾನು ಯಾಕೆ ಇಷ್ಟೊಂದೆಲ್ಲ ಕಡೆಗಣಿಸ್ತಾಳೆ ಅವಳು? ಒಂದು ಸಂತೋಷವಾಗಿ ಒಂದು ಪಿಕ್ಚರ್ಗೆ ಹೋಗೋಕೆ ಹಿಂದೆ ಮುಂದೆ ನೋಡ್ತಾಳೆ, ಒಂದು ಹೋಟೆಲಲ್ಲಿ ಹೋಗಿ ಊಟ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾಳೆ. ಯಾಕೆ? ಗಂಡ ಹೋಗಿ ಒಂದು ಒಂದು ಮಸಾಲೆ ದೋಸೆ ತಿನ್ಕೊಂಡು ಬರ್ತಾನೆ, ಅದು ಅವಳಿಗೆ ಗೊತ್ತಿರೋದಿಲ್ವಾ? ಮ ಗಂಡು ಮಕ್ಕಳು ಖರ್ಚು ಮಾಡುವಂಥ ದುಡ್ಡು ನಾನು ಅಯ್ಯೋ ಮಾ ಉಳಿಸಿದ್ರೆ ಆಯಿತು ಅಂತ ಹೇಳ್ತಾಳೆ. ದಿನ ಹೋಗಿ ಅಂತ ಹೇಳಲ್ಲ, ಗಂಡನ ಜೊತೆ ಪ್ರೀತಿಯಿಂದ ಮಾತಾಡಿ. ಗಂಡ ಎಲ್ಲಾರು ಹೊರಗಡೆ ಕರೆದಾಗ ಹೋಗಿ, ಗಂಡ ಹೊರಗಡೆಯಿಂದ ಬರ್ತಾ ಇದ್ದಾನೆ ಅಂದರೆ ಅಚ್ಚುಕಟ್ಟಾಗಿ ಡ್ರೆಸ್ ಮಾಡ್ಕೊಂಡಿರಿ, ಲಿಪ್ಸ್ಟಿಕ್ ಹಾಕೊಳ್ಳಿ, ಕಾಜಲ್ ಹಾಕೊಳ್ಳಿ ಅಂತ ಹೇಳ್ತಾ ಇಲ್ಲ. ಒಂದು ತಲೆ ನೀಟಾಗಿ ಬಾಚಿ, ಹಣೆ ಬೈತಲೆ ಹತ್ರನೂ ಸಣ್ಣಗೆ ಒಂದು ಬಟ್ಟು, ಬೈತಲೆಗೆ ಒಂದು ಕುಂಕುಮ, ಕಣ್ಣಿಗೆ ಒಂದು ಕಾಜಲು, ಕೈಗೆ ಬಳೆ, ಕಾಲಿಗೆ ಗೆಜ್ಜೆ, ಹಳೇ ಅದೇ ಮುಗ್ಗತ್ಕೊಂಡಿರೋ ನೈಟಿ, ಮುಗ್ಗತ್ಕೊಂಡಿರೋ ಸೀರೆಗಳು ಉಟ್ಕೊಳ್ಳೋದಲ್ಲ ಸ್ನೇಹಿತರೆ. ಹೊಸ ಹೊಸ ಥರ ಬದಲಾವಣೆಗಳು, ಬೀರುಗಳಿಟ್ಟಿರೋನ್ನೆಲ್ಲ ತೆಗೆದು ಬದಲಾಯಿಸಿ ಲೈಫನ್ನು ಗಂಡನ ಕಣ್ಣಿಗೂ ನಾವು ಚೆನ್ನಾಗಿ ಕಾಣಿಸ್ಬೇಕು, ಗಂಡನೂ ದಾರಿ ತಪ್ತಿರೋ ನೋಡ್ಕೋಬೇಕು, ಜೊತೆಗೆ ನಮ್ಮ ಆರೋಗ್ಯನೂ ಸಹ ನಾವು ಚೆನ್ನಾಗಿ ನೋಡ್ಕೋಬೇಕು. ಈ ಕೆಲವೊಂದು ತಪ್ಪುಗಳಿಂದ ಹೆಣ್ಮಕ್ಳು ಬದುಕೇ ಹಾಳಾಗ್ತಾ ಇದೆ ಅಂತ ಹೇಳ್ತೀನಿ. ಬನ್ನಿ, ಉಪ್ಪಿಟ್ಟು ಮಾಡಿದೆ, ಅದನ್ನು ಹೇಗೆ ಮಾಡಿದೆ ಅಂತ ಹೇಳಲಿಲ್ಲ, ನೀವೆಲ್ಲ ನೋಡ್ಕೊಂಡಿದ್ದೀರಾ ಅಂದ್ಕೊಳ್ತೀನಿ. ನೀವೆಲ್ಲ ಹೇಗೆ ಉಪ್ಪಿಟ್ಟು ಮಾಡ್ತೀರೋ ಅದೇ ಥರನೇ ನಾನು ಮಾಡಿರೋದು. ಸೊಪ್ಪಿನ ಸಾಂಬಾರು ಹೇಗೆ ಮಾಡ್ತಾಯಿದ್ದೀನಿ ಹೇಳ್ತೀನಿ ನೋಡಿ. ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಇಷ್ಟನ್ನು ಹಾಕಿ ನೀರು ಚೆನ್ನಾಗಿ ತೊಳೆದು ನೀ ಬೇಯೋಕ್ಕಿಟ್ಟಿದ್ದೀನಿ. ಬೇಯೋದಕ್ಕೆ ನಾನಿಲ್ಲಿ ಜೀರಿಗೆ, ಉಪ್ಪು, ಹುಣಸೆಹಣ್ಣು, ಟೊಮೊಟೊ ಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಉಪ್ಪನ್ನು ಹಾಕಿದ್ದೀನಿ ಆಯಿತಾ. ಒಂದೆರಡು ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊತೀನಿ. ಬೇಯಿಸ್ಕೊಂಡು ಅದು ತಣ್ಣಗಾದಮೇಲೆ ರುಬ್ಕೋತೀನಿ. ಇನ್ನು ನಿಮಗೆ ಇನ್ಯಾವ ಥರ ಸೊಪ್ಪು ಸಿಕ್ಕಿದ್ರೆ ಎಲ್ಲನೂ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಇರೋಷ್ಟು ಸೊಪ್ಪನ್ನು ಹಾಕಿ ನಾನು ಮಾಡಿದ್ದೀನಿ. ಇದನ್ನೆಲ್ಲ ಬೆಂದಿದೆ, ಈರುಳ್ಳಿ, ಟೊಮೊಟೊ, ಹುಣಸೆಹಣ್ಣು, ಜೀರಿಗೆ, ಹಸಿಮೆಣಸಿನ್ಕಾಯಿ, ಸೊಪ್ಪು ಎಲ್ಲ ಚೆನ್ನಾಗಿ ಬೆಂದಿದೆ. ತಣ್ಣಗಾದಮೇಲೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಳೋಣ. ರುಬ್ಕೊಂಡಾದಮೇಲೆ ಒಂದು ಒಗ್ಗರಣೆ ಕೊಡೋದು. ಏನು ಒಗ್ಗರಣೆ? ಸ್ವಲ್ಪ ಎಣ್ಣೆ ಜಾಸ್ತಿ ಬಿಟ್ಟು ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಸ್ವಲ್ಪ ಈರುಳ್ಳಿನ ಹಾಕಿ ಒಗ್ಗರಣೆ ಕೊಟ್ಟು ನಾವು ರುಬ್ಕೊಂಡಿರ್ತೀವಲ್ಲ ಈಗ ಬೇಯಿಸಿರೋ ಸೊಪ್ಪನ್ನು, ಅದನ್ನು ಹಾಕಿಬಿಟ್ಟು ಗಟ್ಟಿಯಾಗಿ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ತೆಳು ಮಾಡ್ಕೋಬೇಡಿ. ಗಟ್ಟಿಯಾಗಿ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ನೋಡ್ಕೊಳ್ಳಿ. ಫಸ್ಟೇ ಉಪ್ಪು ಹಾಕಿರ್ತೀನಿ, ಮತ್ತು ನೆಕ್ಸ್ಟ್ ಉಪ್ಪು ಹಾಕಬೇಕೋ ಬೇಡವಂಕೋ ನೋಡಿಕೊಂಡು ನೀವು ಉಪ್ಪು ಹಾಕ್ಕೊಂಡು ಒಂದೆರಡು ಕುದಿ ಬಂದರೆ ಸಾಕು. ಆಲ್ರೆಡಿ ಬೇಯಿಸಿರೋದ್ರಿಂದ ಕುದಿ ಬಂದರೆ ಸಾಕು, ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಚೆಂದ. ಅದರಲ್ಲೂ ಮುದ್ದೆ, ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಮುದ್ದೆ, ಪಕ್ಕದಲ್ಲಿ ಒಂದು ಹಪ್ಪಳ, ಉಪ್ಪಿನಕಾಯಿ, ಜೊತೆಗೆ ತುಪ್ಪ ಇದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಈ ಸಿಂಪಲ್ ರೆಸಿಪಿನ ಖಂಡಿತ ಟ್ರೈ ಮಾಡಿ, ಆಯಿತಾ? ಅದ್ರ ಜೊತೆಗೆ ಹೆಣ್ಮಕ್ಳ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಆರೋಗ್ಯಕರವಾದ ಒಂದು ಊಟವನ್ನು ಮಾಡಿ, ಅಳಿಸೋದು ಬೆಳೆಸೋದು ಎಲ್ಲನೂ ಮಾಡೋದಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಮನೆಯಲ್ಲಿ ಹಿಡಿತದಿಂದ ಅಡುಗೆ ಮನೇನ ಅಡುಗೆ ಮನೇಲಿ ಅಡುಗೆಯನ್ನು ಮಾಡಿ. ಜಾಸ್ತಿ ಜಾಸ್ತಿ ಮಾಡಿಬಿಟ್ಟು ನೀವೇ ತಿನ್ನೋ ಹಾಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ನನ್ನನ್ನು ಯಾರು ನೋಡಬೇಕು ಅನ್ನೋದಲ್ಲ, ನಿಮ್ಮನ್ನೇ ನೀವು ನೋಡ್ಕೊಳ್ಳೋ ಅಂಥ ಗುಣ, ನಿಮ್ಮನ್ನು ನೀವು ಪ್ರೀತಿಸೋವಂಥ ಗುಣ, ನಿಮ್ಮನ್ನು ನೀವು ಯಾವತ್ತು ಗೌರವಿಸ್ತೀರೋ, ಯಾವತ್ತು ಪ್ರೀತಿಸ್ತೀರೋ ಅವತ್ತಿಗೆ ನನ್ನ ಜೀವನ, ನನ್ನ ಆರೋಗ್ಯ, ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಮನೆ ಅಂತ ಅನ್ನೋದು ಬತ್ ಬರುತ್ತೆ. ಜೊತೆಗೆ ನಾವು ಸಹ ಆರೋಗ್ಯವಾಗಿರ್ತೀವಿ. ಬಿ ಪಿ ಬರೋದು ಕಾರಣ ಸಿಕ್ಕಾಪಟ್ಟೆ ಟೆನ್ಷನ್ ಮಾಡ್ಕೊಂಡಾಗ, ಶುಗರ್ ಬ ಶುಗರ್ ಆದಷ್ಟು ಶುಗರ್ ಕಡಿಮೆ ಮಾಡ್ಕೋಬೇಕು, ತಿನ್ನೋದನ್ನು ಕಡಿಮೆ ಮಾಡ್ಕೋಬೇಕು, ತಲೆ ಬಿಸಿಗಳು ತಗೊಳ್ಳೋದು, ಕಿರ್ಚಾಡೋದು ಅದನ್ನೆಲ್ಲ ಕಡಿಮೆ ಮಾಡ್ಕೋಬೇಕು. ಮನಸ್ಸಿನಲ್ಲಿ ನಾವು ಯಾವತ್ತು ನೋವುಗಳನ್ನ ಇಟ್ಕೊಂಡು, ಬೆಂಕಿಯನ್ನು ಇಟ್ಕೊಂಡು ನಾವು ನರಳಾಡ್ತಿರ್ತೀವೋ ಆ ಬೆಂಕಿ ನಮ್ಮನ್ನೇ ಸುಡುತ್ತೆ. ನಮ್ಮ ಆಲೋ ಯೋಚನೆಗಳು ಏನಿದೆಯೋ ಅದೆಲ್ಲ ನಮ್ಮನ್ನೇ ಸುಡುತ್ತೆ, ಬೇರೆಯವ್ರು ಸುಡಲ್ಲ. ಅದನ್ನು ತಲೆ ತಗೊಳ್ಳಿ. ಆಮೇಲೆ ಜೊತೆಗೆ ಮೊದಲನೇದಾಗಿ ಯಾರೋ ಏನೋ ಅಂದರು ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮನ್ನು ನಾವು ಗೌರವಿಸ್ಕೋಬೇಕು ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ನನ್ನ ಮದುವೆ ಆಗೋಯ್ತು, ಎಲ್ಲ ಮುಗಿದೋಯ್ತು, ಮಕ್ಕಳಾಗೋದು ಇನ್ಯಾರೋ ನನ್ನ ನೋಡಬೇಕು ಅನ್ನೋದನ್ನು ಬಿಡಬೇಕು. ಬಿಟ್ಟಾಗ ನನ್ನ ಗಂಡ ಇನ್ನೊಬ್ಬನ್ನ ನೋಡಲ್ಲ, ಇನ್ನೊಬ್ಬರ ಸಂಬಂಧ ಮಾಡಲ್ಲ. ನನ್ನ ನನ್ನ ಪಕ್ಕದಲ್ಲಿ ನನ್ನ ಗಂಡ ಇದ್ದರೂ ಇನ್ನೊಬ್ಬರ ಹತ್ರ ಕಣ್ಣಾಯಿಸಲ್ಲ ಅಂತ ತಿಳ್ಕೊಂಬಿಡಿ. ಇವತ್ತಿನ ದಿನದಲ್ಲಿ ಎಷ್ಟೋ ಜನ ಗೊತ್ತಿಲ್ಲ, ನನ್ನ ಮನೇಲಿ ನನ್ನ ಮನೆಯಲ್ಲಿ ಹೋಗ್ತೀನಿ, ಯಾವಾಗಲೂ ಎಣ್ಣೆ ಮುಖ ಮುಟ್ಕೊಂಡಿರ್ತಾಳೆ, ಒಂದು ಮುಖ ತೊಳೆದು ಹಣೆಗಿಡಲ್ಲ, ಒಂದು ತಲೆ ಬಾಚಿರೋದಿಲ್ಲ, ಅದೇ ಮುಖ, ಅದೇ ನೈಟಿ, ಅದೇ ಸೀರೆ. ನಾವು ಎಷ್ಟು ಅಂತ ಹೇಳೋಕ್ಕಾಗುತ್ತೆ? ಮದುವೆಗೂ ಮುಂಚೆ ಈ ಥರ ಇರಲಿಲ್ಲ, ಮದುವೆ ಆದಮೇಲೆ ಬದಲಾಗ್ತಾಳೆ ಅಂತ ಬದಲಾದ್ಲು ಅಂತ ಹೇಳ್ತಾರೆ. ಖಂಡಿತ ತಪ್ಪು ಸ್ನೇಹಿತರೆ. ಹೆಣ್ಮಕ್ಳಾಗಿರೋರು ಈ ಕೆಲವೊಂದು ತಪ್ಪುಗಳಿಂದ, ಕೆಲವೊಂದು ದೇಹದ ಆರೋಗ್ಯಗಳನ್ನು ಸರಿಯಾಗಿ ಮಾಡ್ಕೊಳ್ದಿರ, ದೇಹದ ದೇಹವನ್ನು ಮನಸ್ಸನ್ನು ಸರಿ ಮಾಡ್ಕೊಳ್ಳೋದ್ರ ಮಾಡ್ಕೊಳ್ಳದೆ ಇರೋದ್ರಿಂದ ನಮ್ಮನ್ನು ನಾವು ಹಾಳಾಗ್ತಾ ಇದ್ದೀವಿ ನಿಜವಾಗ್ಲೂ. ಅದಂತೂ ನಿಜ. ನಮ್ಮ ಆರೋಗ್ಯ ಕೆಡ್ತಾ ಇದೆ, ನಮ್ಮ ಮನಸ್ಸಿನ ಆರೋಗ್ಯ, ದೇಹದ ಆರೋಗ್ಯ ಎರಡೂ ಕೆಡ್ತಾ ಇದೆ ಅಂತ ಹೇಳ್ತೀನಿ. ಜೊತೆಯಲ್ಲಿ ಆ ಸಾಧ್ಯವಾದಷ್ಟು ಬ್ರಾಗಳನ್ನು ನೈಟಿ ನೈಟ್ ಮಲಗಬೇಕಾದ್ರೆ ತೆಗೆದು ಗುಂಡಿ ಬಿಚ್ಚಿ ಮಲ್ಕೊಳ್ಳಿ. ಬ್ರಾ ಏನಾದರೂ ನನ್ನ ನಮ್ಮ ಎದೆಗಳ ತೊಟ್ಟಿನಲ್ಲಿ ಏನಾದರೂ ನೀರು ಬರ್ತಾ ಇದೆ, ಸ್ವಲ್ಪ ಮಟ್ಟಿಗೆ ಏನೋ ಒಂದು ಗಂಟು ಗಂಟು ಥರ ಸಿಗ್ತಾ ಇದೆ, ಒಂಥರ ಎಳ್ ಎಳ್ತಾ ಬರ್ತಾ ಇದೆ ನಮಗೆ.
ತೋಳು ಎಳ್ತಾ ಬರ್ತಾ ಇದೆ, ಬೆನ್ನೆಳ್ತಾ ಬರ್ತಾ ಇದೆ, ತುಂಬ ತಲೆನೋವಿದೆ ನನಗೆ ಅಂತಂದರೆ ಡಾಕ್ಟರ್ ಹತ್ರ ತೋರಿಸಿ. ಕೆಲವ್ರಿಗೆ ವಾಮಿಟ್ ಆಗುತ್ತೆ ತಲೆನೋವು ಬಂದರೆ, ಪಿತ್ತದ ವಾಮಿಟು ಅಂತ ಕಡೆಗಣನೆ ಮಾಡಬೇಡಿ. ಅದು ಹಾರ್ಟ್ ಅಟ್ಯಾಕ್ಗೆ ಸಂಬಂಧಪಟ್ಟಿರೋ ಅಂಥ ವಾಂತಿನೂ ಆಗಿರ್ಬೋದು. ಸಾಮಾನ್ಯವಾಗಿ ಗೆತ್ ಗೊತ್ತಾಗಲ್ಲ ಸ್ನೇಹಿತರೆ, ಹಾರ್ಟಿಗೆ ಸಂಬಂಧಪಟ್ಟಂತಹ ಕೆಲವು ತೊಂದರೆಗಳೇನಾಗುತ್ತೆ ಅಂದರೆ ಫುಲ್ಲು ನೀರು ನೀರು ಥರ ವಾಂತಿ ಆಗೋದು, ಏನು ಮಾಡಿದ್ರೂ ವಾಂತಿ ನಿಲ್ಲೋಲ್ಲ, ಆ ಥರ ಎಲ್ಲ ಆಗುತ್ತೆ. ಅದನ್ನೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಏನೇ ಸಣ್ಣ ಪುಟ್ಟ ಕ ತೊಂದರೆಗಳಿದ್ರೂ ಅದನ್ನು ಬಗೆಹರಿಸ್ಕೊಳ್ಳಿ. ಮೂವತ್ತೈದು ವರ್ಷ ನಲವತ್ತು ವರ್ಷ ಹತ್ತತ್ರ ಬರ್ತಾ ಇರೋ ಹಂಗೆ ವರ್ಷಕ್ಕೊಂದ್ಸಲ ಬಿ ಪಿ, ಶುಗರು, ಥೈರಾಯ್ಡು, ಆಮೇಲೆ ನಮಗೆ ದೇಹದಲ್ಲಿ ಹಿಮೋಗ್ಲೋಬಿನ್ ಎಷ್ಟಿದೆ, ವೈಟ್ ಬ್ಲಡ್ ಸೆಲ್ಸ್ ಎಷ್ಟಿದೆ, ಆಮೇಲೆ ನಮಗೆ ಕೊಲೆಸ್ಟ್ರಾಲ್ ಇದೆಯಾ ಇಲ್ವಾ, ನಮ್ಮ ಬಾಡಿನಲ್ಲಿ ಯಾವುದು ವಿಟಮಿನ್ ಸಂಬಂಧಪಟ್ಟಿರೋ vitamin A, vitamin B, vitamin C, vitamin K ಯಾವುದು ನಮ್ಮ ದೇಹದಲ್ಲಿ ಯಾವುದು ಬೇಕು ಅದಕ್ಕೆ. ಯಾಕೆಂದರೆ ವಿಟಮಿನ್ ಡಿ ನಮ್ಮ ಸ್ಕಿನ್ನು, ಹೇರು ಗೊತ್ತೇ ಗೊತ್ತು, ವಿಟಮಿನ್ ಎ ಕಣ್ಣಿಗೆ. ಈ ಥರ ನೀವೆಲ್ಲನೂ ಕೇಳ್ಕೊಳ್ಳಿ, ಯಾವ್ದು ಕಡಿಮೆ ಇದೆ, ಯಾವ್ದು ಜಾಸ್ತಿ ಇದೆ, ವೈಟ್ ಬ್ಲಡ್ ಸೆಲ್ಸ್ ಎಷ್ಟಿದೆ, ಹಿಮೋಗ್ಲೋಬಿನ್ ಹೇಗಿದೆ ಎಲ್ಲ ಪ್ರತಿಯೊಂದು ಡಾಕ್ಟರ್ ಹತ್ರ ವರ್ಷಕ್ಕೊಂದ್ಸಲ ಖಂಡಿತ ಚೆಕ್ ಮಾಡಿಸ್ಕೊಳ್ಳಿ. ಹೆಣ್ಣು ಕುಟುಂಬದ ಕಣ್ಣು ಅಂತ ಹೇಳ್ತಾರೆ. ಹೆಣ್ಣಾಗಿರೋಳಿಗೆ ದೈಹಿಕ ಮಾನಸಿಕ ಆರೋಗ್ಯ ಚೆನ್ನಾಗಿದ್ರೇ ಆ ಕುಟುಂಬ ಸಂತೋಷ ನೆಮ್ಮದಿ ಅಂತ ಕಾಣೋದು. ನಾವು ಚೆನ್ನಾಗಿದ್ದರೆ ಮನೆ ಸಂಸಾರ ಅನ್ನೋದಿಲ್ಲ, ಇಲ್ಲಾಂದರೆ ಯಾವುದೂ ಇಲ್ಲ ಅಂತ ಹೇಳ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. Thank you.